ನಮ್ಮಲ್ಲಿ ಪಕ್ಷಿಗಳನ್ನ ತುಂಬಾ ಜನ ಪ್ರೀತಿಸ್ತಾರೆ. ಕೈಗೆ ಸಿಕ್ಕರೆ ಹಿಡ್ಕೊಂಡು ಮುದ್ದಾಡ್ತಾರೆ. ಆದ್ರೆ ಕಾಗೆ ಅಂದ್ರೆ ಮಾತ್ರ ಮೂಗು ಮುರಿಯುವವರೇ ಜಾಸ್ತಿ. ಅವುಗಳು ಮನೆ ಮುಂದೆ ಕೂಗಿಕೊಳ್ತಿದ್ರಂತೂ ಓಡಿಸ್ತಾರೆ. ಕಾಗೆ ಏನಾದ್ರೂ ತಲೆ ಮೇಲೆ ಕುಕ್ಕಿ ಹೋದ್ರಂತೂ ಅಪಶಕುನ ಅಂತ ಭಯ ಪಡ್ತಾರೆ. ಯಾಕಂದ್ರೆ ಜ್ಯೋತಿಷ್ಯದ ಪ್ರಕಾರ ಇದಕ್ಕೆ ಅನೇಕ ಅರ್ಥಗಳಿವೆ. ಹಾಗಾದ್ರೆ ಕಾಗೆ ಬಂದು ತಲೆಗೆ ಕುಕ್ಕಿದ್ರೆ ಅಥವಾ ತಾಗಿಸಿದ್ರೆ ಅದರ ಅರ್ಥ ಏನು? ನಿಜಕ್ಕೂ ಕೆಟ್ಟದಾಗುತ್ತಾ? ಏನು ಮಾಡಬೇಕು? ಈ ಬಗೆಗಿನ ಕಂಪ್ಲೀಟ್ ಮಾಹಿತಿ ನೀಡ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಕಾಗೆಯನ್ನ ಸಾಮಾನ್ಯವಾಗಿ ಎಲ್ಲರೂ ನೋಡೇ ಇರ್ತಾರೆ. ಕಾಗೆಗಳನ್ನ ನಮ್ಮ ಪೂರ್ವಜರ ಸಂಕೇತ, ಶನಿ ದೇವರ ವಾಹನ ಎಂದು ಕೂಡ ನಂಬಲಾಗುತ್ತೆ. ಹಾಗಾಗಿ ಕಾಗೆ ಮನೆ ಹತ್ತಿರ ಬಂದು ಕೂಗುವುದಕ್ಕೂ ಕೂರುವುದಕ್ಕೂ ತಲೆಗೆ ಬಂದು ಕುಕ್ಕಿದರೂ ನೂರಾರು ಅರ್ಥಗಳಿವೆ. ಶನಿದೇವರ ವಾಹನವಾಗಿರುವ ಕಾಗೆ ಮನುಷ್ಯನ ತಲೆ ಮೇಲೆ ಕುಕ್ಕಿದರೆ ಅದಕ್ಕೆ ಕೆಟ್ಟ ಅರ್ಥಗಳನ್ನೇ ಕಲ್ಪಿಸಲಾಗಿದೆ. ಈ ರೀತಿ ಆದ್ರೆ ಅಶುಭ, ಅಪಾಯ ಎದುರಾಗುತ್ತೆ. ಸದ್ಯದಲ್ಲೇ ಅಶುಭ ಅಥವಾ ಸಾವಿನ ಸುದ್ದಿ ಕೇಳುವ ಸಂಭವವಿದೆ ಎಂಬ ಸೂಚನೆ ಎನ್ನಲಾಗುತ್ತೆ. ಯಾಕಂದ್ರೆ ಎಷ್ಟೋ ಜನ ಕಾಗೆ ನಮಗೆ ಭವಿಷ್ಯದ ಸೂಚನೆ ನೀಡುತ್ತದೆ ಎಂದೇ ನಂಬಿದ್ದಾರೆ. ಅಲ್ಲದೆ ಕೆಲ ವಿಚಾರಗಳ ಬಗ್ಗೆಯೂ ಕೂಡ ಕಾಗೆ ಈ ರೀತಿ ಕುಕ್ಕುವುದರ ಮೂಲಕ ಎಚ್ಚರಿಕೆ ನೀಡುತ್ತದೆ. ಜೀವನದಲ್ಲಿ ಕಷ್ಟಕಾಲ ಬರುವುದಿದೆ, ಹಾಗಾಗಿ ಎಚ್ಚರದಿಂದ ಯೋಚಿಸಿ ಹೆಜ್ಜೆ ಇಡಬೇಕು ಎಂಬ ಸೂಚನೆ ಎಂದು ಭಾವಿಸಲಾಗುತ್ತೆ. ಹಿಂದೂ ಧರ್ಮದಲ್ಲಿ ಕಾಗೆಯನ್ನ ಯಮನ ದೂತ ಎಂದು ಪರಿಗಣಿಸಲಾಗಿದೆ. ಹಾಗಾಗಿ ತಲೆಗೆ ಬಂದು ಕಾಗೆ ಕುಕ್ಕಿದರೆ ನಮ್ಮ ಜೀವಕ್ಕೂ ಸಹ ಅಪಾಯವಿದೆ ಎಂದರ್ಥ. ಹಾಗೆ ಹಣಕಾಸಿನ ಸಮಸ್ಯೆಗಳು ಸಹ ಉಂಟಾಗಬಹುದು. ಇದರಿಂದ ನೀವು ಅಪಾರ ನಷ್ಟ ಸಹ ಅನುಭವಿಸಬಹುದು ಎನ್ನಲಾಗುತ್ತದೆ. ಇನ್ನು ಕಾಗೆ ಮನೆಯ ಹತ್ತಿರ ಬಂದು ಪದೇ ಪದೇ ಕೂಗ್ತಾ ಇದ್ರೆ ಇದು ಹಿರಿಯರು ಕಳುಹಿಸಿರುವ ಸಂಕೇತ ಎನ್ನಲಾಗುತ್ತೆ. ನಿಮಗೆ ಮುಂದಿನ ಅಪಾಯದ ಬಗ್ಗೆ ಸೂಚನೆ ನೀಡ್ತಾ ಇದ್ದಾರೆ ಎನ್ನುವ ನಂಬಿಕೆ ಕೂಡ ಇದೆ. ಹಾಗೆಯೇ ಮನೆಗೆ ಅತಿಥಿಗಳು ಬರುವುದನ್ನು ಸಹ ಈ ಕಾಗೆಗಳು ಸೂಚಿಸುತ್ತವೆ. ಇನ್ನು ಜ್ಯೋತಿಷಿಗಳು ಕಾಗೆ ಕುಕ್ಕಿದ್ರೆ ಹಲವು ಪೂಜೆಗಳನ್ನ ಮಾಡುವಂತೆ ಸಲಹೆ ನೀಡ್ತಾರೆ. ತಕ್ಷಣ ಮನೆಗೆ ಬಂದು ತಲೆ ಸ್ನಾನ ಮಾಡಬೇಕು, ಮನೆಯಲ್ಲಿ ದೀಪ ಹಚ್ಚಿ ಒಳ್ಳೆಯದಾಗಲೆಂದು ದೇವರಲ್ಲಿ ಬೇಡ್ಕೊಳ್ಬೇಕು. ನಂತರ ಮತ್ತೊಂದು ದೊಡ್ಡ ಹಣತೆಯಲ್ಲಿ ತೆಂಗಿನ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ ಈ ಮೂರು ಎಣ್ಣೆಗಳನ್ನ ಮಿಕ್ಸ್ ಮಾಡಿ ಅದಕ್ಕೆ ಐದು ಬಣ್ಣದ ಬತ್ತಿಯನ್ನ ಹಾಕಬೇಕು. ಬಿಳಿ, ಕೆಂಪು, ಹಸಿರು, ನೀಲಿ ಮತ್ತು ಕಪ್ಪು ಬತ್ತಿಯನ್ನ ಹಾಕಿ ದೀಪವನ್ನ ದೇವಸ್ಥಾನದಲ್ಲಿ ಹಚ್ಚಿ ಪ್ರಾರ್ಥನೆ ಮಾಡಿಕೊಳ್ಬೇಕು ಎಂದೆಲ್ಲ ಹೇಳ್ತಾರೆ. ಇದೆಲ್ಲ ಧಾರ್ಮಿಕ ನಂಬಿಕೆಯಾದ್ರೆ ವೈಜ್ಞಾನಿಕ ಕಾರಣಗಳೇ ಬೇರೆವೆ. ಕಾಗೆಗಳು ಸಂಘಜೀವಿಗಳು. ಅವುಗಳಿಗೆ ಒಂದು ಅಗುಳು ಅನ್ನ ಸಿಕ್ಕರೂ ಕೂಡ ತನ್ನೆಲ್ಲ ಬಳಗವನ್ನು ಕರೆದು ಹಂಚಿಕೊಂಡು ತಿಂತವೆ. ಅಂಥದ್ರಲ್ಲಿ ಜನರಿಗೆ ಹೇಗೆ ಕೇಡು ಮಾಡಲು ಸಾಧ್ಯ ಹೇಳಿ? ಕೆಲವೊಮ್ಮೆ ಅವುಗಳಿಗೆ ಗಾಬರಿ ಆದಾಗ ಅಥವಾ ಯಾರಾದರೂ ತೊಂದರೆ ಕೊಟ್ಟಾಗ, ಇಲ್ಲದ್ರೆ ತಮ್ಮ ಮರಿಗಳಿಗೆ ಅಪಾಯ ಆದಾಗ ಮನುಷ್ಯರ ತಲೆ ಮೇಲೆ ಬಡಿದು ಹೋಗುತ್ತವೆ. ಹೀಗಾಗಿ ಕೆಲವರು ಕಾಗೆಗಳನ್ನು ಅಪಶಕುನ ಅಂದ್ರೆ ಇನ್ನು ಕೆಲವರು ಅವುಗಳು ಎಲ್ಲ ಪಕ್ಷಿಗಳಂತೆ ಅಷ್ಟೇ ಎಂದು ನಂಬ್ತಾರೆ. ಕಾಗೆ ತಲೆ ಮೇಲೆ ಬಡಿಯುವುದರ ಬಗ್ಗೆ ನಿಮಗೆ ಏನನ್ನಿಸುತ್ತೆ? ಅದು ಅಪಶಕುನನ ಅಥವಾ ಮೂಢನಂಬಿಕೆನ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆ ಶುಭ ಕೋರಿ. ನಮಸ್ಕಾರ.